ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ನಡೆ ಶಿಕ್ಷಣ ಇಲಾಖೆಯ ಕಡೆಗೆ ಸ್ವಾಗತ. ಅನಧಿಕೃತ ಕೋಚಿಂಗ್ ಕ್ಲಾಸ್ ಬಂದ್ ಮಾಡಿಸಲು ಹರಸಾಹಸ ಪಡುತ್ತಿರುವ ಶಿಕ್ಷಣ ಇಲಾಖೆ ಆಯುಕ್ತರು. ವರ್ಷದಿಂದಲೇ ಇದೇ ವಿಷಯಕ್ಕೆ ಪತ್ರದ ಮೇಲೆ ಪತ್ರ ಬರೆದು ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ತರುತ್ತಿರುವ ಜನತಾ ಧ್ವನಿ. ಸಾಲದಕ್ಕೆ ಜಿಲ್ಲಾ ಉಪ ನಿರ್ದೇಶಕರಿಂದ ಅನಧಿಕೃತ ಕೋಚಿಂಗ್ ಕ್ಲಾಸ್ ತಡೆ ಹಿಡಿಯಲು ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪತ್ರದ ಮೇಲೆ ಪತ್ರ. ತೋರಿಕೆಗೆ ಮಾತ್ರ ನೋಟಿಸ್ ನೀಡಿದ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಜಾಸ್ಮಿನ್ ಕಿಲ್ಲೆದಾರ್. ಈಗಲೂ ನಿಂತಿಲ್ಲ ಅನಧಿಕೃತ ಕೋಚಿಂಗ್ ಕ್ಲಾಸ್ಗಳು. ಕಡಿವಾಣ ಇಲ್ಲದೆ ನಡೆಯುತ್ತಿರುವ ವಸತಿ ನಿಲಯಗಳು. ಬಿಇಒ ನೀಡಿರುವ ನೋಟಿಸ್ ವೇಸ್ಟ್ ಪೇಪರ್ ಮಾಡಿಕೊಂಡ ಅನಧಿಕೃತ ಕೋಚಿಂಗ್ ಕ್ಲಾಸ್ ನಡೆಸುವ ಮಾಲೀಕರು. ಹೌದು, ಇದು ಬಾಗಲಕೋಟೆ ಜಿಲ್ಲೆಯ ಹುನಗುಂದ, ಇಳಕಲ್ ನಗರಗಳಲ್ಲಿ ಮತ್ತು ಗ್ರಾಮೀಣ ಭಾಗಗಳಲ್ಲಿ ರಾಜಾರೋಷವಾಗಿ ಅನಧಿಕೃತ ಕೋಚಿಂಗ್ ಕ್ಲಾಸ್ ನಡೆಸುತ್ತಾರೆ. ಶಿಕ್ಷಣ ಇಲಾಖೆಗೆ ಜನತಾ ಧ್ವನಿ ಒಂದು ವರ್ಷದಿಂದ ಅನಧಿಕೃತ ಕೋಚಿಂಗ್ ಕ್ಲಾಸ್ಗಳನ್ನ ತಡೆ ಹಿಡಿಯಲು ಪತ್ರದ ಮೂಲಕ ಮತ್ತು ನೇರವಾಗಿ ಭೇಟಿ ನೀಡಿ ಮನವಿ ಮಾಡಿದ್ರು. ಅಧಿಕಾರಿಗಳು ತೋರಿಕೆಗೆ ಅನಧಿಕೃತ ಕೋಚಿಂಗ್ ಕ್ಲಾಸ್ಗಳಿಗೆ ಭೇಟಿ ನೀಡಿ ಅವರಿಂದ ತಪ್ಪೊಪ್ಪಿಗೆ ಪತ್ರ ತಂದಿದ್ದಾರೆ. ತಪ್ಪೊಪ್ಪಿಗೆ ಪತ್ರ ಬರೆದು ಕೊಟ್ಟವರೇ ಈಗ ರಾಜಾರೋಷವಾಗಿ ಕಲರ್ ಕಲರ್ ಜಾಹೀರಾತು ಹೊರಡಿಸಿ ವಸತಿ ಸಹ ಲಭ್ಯವಿದೆ ಎಂದು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ದಾರಿ ತಪ್ಪಿಸುತ್ತಿದ್ದಾರೆ. ಇದನ್ನೆಲ್ಲ ನೋಡಿ ನೋಡದಿರುವ ಹಾಗೆ ಕುಳಿತಿರುವ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ನಾವು ಸಹ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಕೋಚಿಂಗ್ ಸೆಂಟರ್ ಬೋರ್ಡ್ ಸಹ ತೆಗೆಸಲು ಆಗಿಲ್ಲ. ಅನಧಿಕೃತ ಕೋಚಿಂಗ್ ಕ್ಲಾಸ್ ನಡೆಸುವವರಿಗೂ ಮತ್ತು ಅಧಿಕಾರಿಗಳಿಗೆ ಏನು ಒಪ್ಪಂದ ಆಗಿದೆಯೋ ಗೊತ್ತಿಲ್ಲ. ಅನಧಿಕೃತ ಕೋಚಿಂಗ್ ಕ್ಲಾಸ್ಗಳು ರಾಜಾರೋಷವಾಗಿ ನಡೆಯುತ್ತಿವೆ ಅಂದ್ರೇನೆ ನೀವೇ ತಿಳಿದುಕೊಳ್ಳಿ. ಅನಧಿಕೃತ ಕೋಚಿಂಗ್ ಕ್ಲಾಸ್ ಮತ್ತು ವಸತಿ ನಿಲಯಗಳು ಶಿಕ್ಷಣ ಇಲಾಖೆಗೆ ಅಷ್ಟೇ ಸೀಮಿತ ಅಲ್ಲ, ಸಂಬಂಧಪಟ್ಟ ಇನ್ನು ಅನೇಕ ಇಲಾಖೆಗಳು ಕಣ್ಣು ಮುಚ್ಚಿಕೊಂಡಿವೆ. ನಮಗೂ ಅದಕ್ಕೂ ಸಂಬಂಧವಿಲ್ಲ ಅಂದುಕೊಂಡಿದ್ದಾರೆ. ತಾಲೂಕಿನ ದಂಡಾಧಿಕಾರಿಗಳು ಸಹ ಇದರ ಬಗ್ಗೆ ಗಮನ ಹರಿಸದೇ ಇರುವುದು ವಿಪರ್ಯಾಸದ ಸಂಗತಿ. ನಾವು ಸಹ ಅವರಿಗೆ ಮೌಖಿಕವಾಗಿ ಮತ್ತು ಪತ್ರದ ಮೂಲಕನೂ ತಿಳಿಸಲಾಗಿದೆ. ಅವರಿಂದ ಅನಧಿಕೃತ ಕೋಚಿಂಗ್ ಕ್ಲಾಸ್ ಮತ್ತು ವಸತಿ ನಿಲಯಗಳನ್ನ ತಡೆಯಲು ಸಾಧ್ಯನಾ ಕಾದು ನೋಡಬೇಕಿದೆ.
ಇದು ಅಧಿಕಾರಿಗಳ ನಿರ್ಲಕ್ಷ್ಯವೋ ಅಥವಾ ಅನಧಿಕೃತ ಕೋಚಿಂಗ್ ಕ್ಲಾಸ್ ಮತ್ತು ವಸತಿ ನಿಲಯಗಳ ಬಲವೋ ತಿಳಿಯುತ್ತಿಲ್ಲ. ಇಲ್ಲಿರುವ ಅಧಿಕಾರಿಗಳಿಂದ ಈ ಕೆಲಸ ಅಸಾಧ್ಯ ಅನಿಸುತ್ತಿದೆ. ಮೇಲಾಧಿಕಾರಿಗಳೇ ಸ್ಥಳಕ್ಕೆ ಆಗಮಿಸಿ ಅನಧಿಕೃತ ಕೋಚಿಂಗ್ ಕ್ಲಾಸ್ ಮತ್ತು ವಸತಿ ನಿಲಯಗಳನ್ನ ಬಂದ್ ಮಾಡಿಸಿ. ಅನಧಿಕೃತ ಕೋಚಿಂಗ್ ಕ್ಲಾಸ್ ಮಾಲೀಕರ ವಿರುದ್ಧ, ಕಟ್ಟಡ ಬಾಡಿಗೆ ನೀಡಿದ ಮಾಲೀಕರ ವಿರುದ್ಧ ಮತ್ತು ಸಂಬಂಧಪಟ್ಟ ಹುನಗುಂದ ಶಿಕ್ಷಣ ಇಲಾಖೆ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಜನತಾ ಧ್ವನಿ ಒತ್ತಾಯಿಸುತ್ತೆ. ಮತ್ತೆ ಸಿಗೋಣ, ನಮಸ್ಕಾರ.